ಬೆಂಗಳೂರು ಉತ್ತರ ತಾಲೂಕು ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಗೌಡಹಳ್ಳಿ ಜಿವಿ ಚಂದ್ರಶೇಖರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಾಗರತ್ನ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕಾಗಿ ಶುಕ್ರವಾರ ಚುನಾವಣೆ ನಡೆಯಿತು. ಒಟ್ಟು 17 ಸದಸ್ಯ ಬಲ ಹೊಂದಿರುವ ಪಂಚಾಯಿತಿಯಲ್ಲಿ ಜಿವಿ ಚಂದ್ರಶೇಖರ್ ಅವರೊಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾದರು. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಚಂದ್ರಶೇಖರ್, ಮೊದಲಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ಇದಕ್ಕೆ ಸಹಕಾರ ನೀಡಿದ ನಮ್ಮ ಜನಪ್ರಿಯ ಶಾಸಕರು ಎಸ್ಆರ್ ವಿಶ್ವನಾಥ್ ಅವರು, ಮಂಡಲ ಅಧ್ಯಕ್ಷ ರಾಮಮೂರ್ತಿ, ಹೋಬಳಿಯ ಅಧ್ಯಕ್ಷ ನರಸೇಗೌಡರು, ಜಿ ಜಯಮೂರ್ತಿ, ವೆಂಕಟೇಶ್ ಹಾಗೂ ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಮತ್ತು ಚಿಕ್ಕ ಕೆಂಪಯ್ಯ, ಕಿರಣ್, ರವೀಂದ್ರಗೌಡ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದರು.
ಶಾಸಕರು ಇಲ್ಲ ಅಂತಂದ್ರೆ ಇಲ್ಲಿ ನಮ್ಮ ಕ್ಷೇತ್ರನೇ ಇಲ್ಲ. ಕ್ಷೇತ್ರನೇ ಹಿಂಗೆ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ನಮ್ಮ ಶಾಸಕರು ಬಿಟ್ಟರೆ ಇನ್ಯಾರು ಮಾಡಕ್ ಚಾನ್ಸಸ್ ಇಲ್ಲ. ಈ ಹಬ್ಬದ ವಾತಾವರಣ ಸೃಷ್ಟಿಯಾಗಲಿಕ್ಕೆ ನಮ್ಮ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ಅವರು ಹಾಗೂ ನಮ್ಮ ದಾಸನಪುರ ಹೋಬಳಿಯ ಅಧ್ಯಕ್ಷರಾದಂತಹ ನರಸೇಗೌಡರು ಹಾಗೂ ನಮ್ಮ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದಂತಹ ರಾಮಮೂರ್ತಣ್ಣವರು ಹಾಗೂ ಜೆ ಜೆ ಮೂರ್ತಣ್ಣವರು ಹಾಗೂ ವೆಂಕಟೇಶ್ ಅಣ್ಣವರು ಹಾಗೂ ನಮ್ಮ ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು ಹಾಗೂ ನಮ್ಮ ಚಿಕ್ಕಂಪಣ್ಣವರಾಗ್ಲಿ, ಹಾಗೆ ರವಿ ಗೌಡರಾಗ್ಲಿ ಹಾಗೂ ಕಿರಣ್ ಕುಮಾರ್ ಅವರು ಹಾಗೂ ಶ್ರೀನಿವಾಸ್ ಅಣ್ಣವರು ಹಾಗೂ ನಮ್ಮ ಪಂಚಾಯತಿಯಲ್ಲಿ ಎಲ್ಲ ಸೇರಿರ್ತಕ್ಕಂಥ ಎಲ್ಲ ಸದಸ್ಯರುಗಳನ್ನು ಒಟ್ಟಾಗಿ ಎಲ್ಲ ನಮ್ಮ ಪಂಚಾಯತಿಯ ಸಿಬ್ಬಂದಿ ವರ್ಗದವರಾಗ್ಲಿ ಎಲ್ಲ ಅನುಕೂಲವಾಗಿ ಯಾವುದೇ ಇಲ್ಲಿ ಒಂದು ಭಿನ್ನಾಭಿಪ್ರಾಯ ಸೃಷ್ಟಿ ಆಗದಂತೆ ನಡೆದುಕೊಂಡು ಬರುತ್ತಿದ್ದಾರೆ. ಅದಕ್ಕೆಲ್ಲ ಶಾಸಕರಿಂದಲೇ ನಮಗೆಲ್ಲ ಇದು ಮಾರ್ಗದರ್ಶನವಾಗಿದ್ದೀವಿ. ನಮ್ಮ ಗ್ರಾಮದಲ್ಲಿ ಎಲ್ಲರೂ ಖುಷಿ ಪಟ್ರೆ ನಮ್ಗೆ ಅವ್ರಿಗಿನ್ನ ನಮ್ಗಿನ್ನೇನು, ಅವರೇ ನಮ್ಗೆ ಮತ ಬಾಂಧವರಾಗಿ ನಮ್ಗೆ ಇಲ್ಲಿ ತಂದಿಸಿದ್ರೆ ಅವರಿಂದ ನಾನು ಇಲ್ಲಿ ಅಧ್ಯಕ್ಷ ಆಗಿದ್ದೇನೆ ಅಷ್ಟೇ.
ನಂತರ ಮಾಜಿ ಅಧ್ಯಕ್ಷರಾದ ನರಸೇಗೌಡ ಮಾತನಾಡಿ, ಶಾಸಕರು ಮತ್ತು ಸದಸ್ಯರ ಸಹಕಾರದಿಂದ ಚಂದ್ರಶೇಖರ್ ಅವರು ಇಂದು ಅವಿರೋಧವಾಗಿ ಆಯ್ಕೆಯಾಗಿದ್ದು ಅವರಿಗೆ ಶುಭಾಶಯ ಕೋರಿದರು.
ಮೊದಲನೇದಾಗಿ ಇವತ್ತಿನ ಸಂತೋಷಕ್ಕೆ ಕಾರಣರಾದಂಥ ನಮ್ಮ ಚಂದ್ರಶೇಖರ್ ಅವರಿಗೆ ಶುಭ ಕೋರ್ತಾ, ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲ ನಮಗೆ ಪ್ರೋತ್ಸಾಹ ಮಾಡಿದಂಥ ಎಲ್ಲ ನಮ್ಮ ಸದಸ್ಯರುಗಳಿಗೆ ನಮ್ಮ ಎಲ್ಲರಿಗೂ ಶುಭ ಕೋರ್ತಾ, ಹಾಗೇನೆ ಇವತ್ತು ನಮ್ಮ ಚಂದ್ರು ಆಗ್ಬೋದು, ನಮ್ಮ ಪಂಚಾಯತಿಲಿ ಏನೇ ಕೆಲಸ ಕಾರ್ಯಗಳು ನಡಿಬೇಕು ಅಂದರೆ ನಮ್ಮ ಶಾಸಕರ ಆಶೀರ್ವಾದ ಬಹಳ ಮುಖ್ಯ ಆಗಿರುತ್ತೆ. ನಮ್ಮ ಶಾಸಕರ ಅಣತೆಯಂತೆಯೇ ನಮ್ಮ ಗ್ರಾಮ ಪಂಚಾಯತಿಲಿ ಏನೇ ನಡಿಬೇಕಾದ್ರು ಅವರ ಆಶೀರ್ವಾದ ಸದಾ ನಮ್ಮ ಗ್ರಾಮ ಪಂಚಾಯತ್ ಮೇಲೆ ಇದೆ. ಹಾಗಾಗಿ ಇವತ್ತಿನ ಏನೇ ಕಾರ್ಯಕ್ರಮಕ್ಕೂ ನಮ್ಮ ಶಾಸಕರಾದ ಎಸ್.ಆರ್. ವಿಶ್ವನಾಥ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಈಗ ನಮ್ಮ ಗ್ರಾಮ ಪಂಚಾಯತಿಲಿ ಮೂಲಭೂತ ಸೌಕರ್ಯಗಳಿಗೆ ಸಾಕಷ್ಟು ನಮ್ಮ PDO sir ಆಗ್ಬೋದು, ಸೆಕ್ರೆಟರಿ ಸರ್, ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಸಾಕಷ್ಟು ಪ್ರಯತ್ನ ಪಡ್ತಿದ್ದಾರೆ. ಏನಾದ್ರು ಒಂದು ಸ್ವಚ್ಛತೆ ಕಾರ್ಯಕ್ರಮ ಆಗ್ಬೋದು, ನೀರಾಗ್ಬೋದು, ಕರೆಂಟ್ ಆಗ್ಬೋದು, ಮೂಲಭೂತ ಚರಂಡಿ ಸೌಕರ್ಯ ಆಗ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಏನ್ ಮಾಡಬೇಕು ಅನ್ನೋದನ್ನ ನಿಷ್ಠೆಯಿಂದ ಕೆಲಸ ಮಾಡ್ಕೊಂಡು ಹೋಗ್ತಾರೆ ನಮ್ಮ ಸಿಬ್ಬಂದಿಗಳು. ಹಾಗೇನೆ ಹೆಚ್ಚಿನ ಅನುದಾನ ನಮ್ಮ ಶಾಸಕರು ನಮಗೆ ನಮ್ಮ ಗ್ರಾಮ ಪಂಚಾಯತಿಗೆ, ಎಲ್ಲ ಗ್ರಾಮ ಪಂಚಾಯತಿಗೆ ಲೆಕ್ಕ ಹಾಕೊಂಡ್ರೆ ನಮ್ಮ ಗ್ರಾಮ ಪಂಚಾಯತಿ ಜಾಸ್ತಿ ಅನುದಾನ ಕೊಟ್ಟು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಕೆಲಸ ಮಾಡ್ಕೊಂಡು ಇನ್ನೂ ಉತ್ತಮ ಕೆಲಸಗಳು ಮಾಡಬೇಕು. ನಮ್ಮ ಶಾಸಕರ ಅನುದಾನ ಅಡಿಯಲ್ಲೇ ನಾವು ಕೆಲಸ ಮಾಡಬೇಕಾಗ್ತದೆ. ಅವರ ಅನುಗ್ರಹ ನಮ್ಮ ಮೇಲೆ ಇರಬೇಕು ಅಂತ ಕೇಳ್ತೀನಿ.
ಇನ್ನು ಈ ವೇಳೆ ನರಸೇಗೌಡರು, ಕುಮಾರ್, ನಾಗರತ್ನ, ರಮೇಶ್, ಶಾಂತಾ, ಭಾಗ್ಯ, ಪದ್ಮಾ, ಸವಿತಾ, ಚಿಕ್ಕಕೆಂಪಯ್ಯ, ಪ್ರೇಮ್ ಕುಮಾರಿ, ಕುಮಾರ್ ಸೇರಿದಂತೆ ಎಲ್ಲ ಸದಸ್ಯರು, ಪಿಡಿಒ ಶಿವಭದ್ರಯ್ಯ ಹಾಗೂ ಸಿಬ್ಬಂದಿಗಳು ಮತ್ತು ದಾಸನಪುರ ಹೋಬಳಿಯ ಮುಖಂಡರು ಮುಂತಾದವರು ಉಪಸ್ಥಿತರಿದ್ದರು.